ಕೊಡು. Hi friends, welcome back. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಆಲ್ಮೋಸ್ಟು ಈ ಆನ್ಲೈನಲ್ಲಿರೋರೆಲ್ಲ ಕೆಲವೊಂದು ಅಪ್ಡೇಟ್ಗಳು ಕೆಲವ್ರಿಗೆ ಬೇಗ ಗೊತ್ತಾಗುತ್ತೆ, ಕೆಲವ್ರಿಗೆ ಗೊತ್ತಾಗ್ದಲೇ ಇರಬಹುದು. ರೇರಾಗಿ ಯೂಸ್ ಮಾಡ್ಬೋದು ಅಥವಾ ರೆಗ್ಯುಲರಾಗಿ ಯೂಸ್ ಮಾಡ್ಬೋದು, ಬುಕ್ ಮಾಡ್ಬೋದು, ಕ್ಯಾಶ್ ಆನ್ ಡೆಲಿವರಿ ಆಗಿರ್ಬೋದು ಅಥವಾ ಆನ್ಲೈನ್ ಪೇಮೆಂಟ್ ಆಗಿರ್ಬೋದು, ಯಾವುದೇ ಆಗಿರಬಹುದು. ಮೀಶೋದಲ್ಲಿ ಈಗ ರೀಸೆಂಟಾಗಿ ಬಂದಿರುವಂಥ ಒಂದು ಅಪ್ಡೇಟ್ ಏನಪ್ಪ ಅಂತ ಹೇಳಿದರೆ, ನಾವು ಆನ್ಲೈನ್ ಪೇಮೆಂಟ್ ಮಾಡ್ತೀರಾ ಅಂತ ಹೇಳಿದರೆ ಡೈರೆಕ್ಟಾಗಿ ಅದರಲ್ಲಿ ಏನು ಶೋ ಆಗುತ್ತೆ ಅದನ್ನು ನಾವು ತೋರಿಸ್ಬೋದು. ಅಂದರೆ ತೋರಿಸುತ್ತೆ, ಅಲ್ಲಿ ಏನು ನಾವು ಪೇ ಮಾಡಬೇಕು ಅನ್ನೋದು ತೋರಿಸುತ್ತೆ, ಓಕೆನಾ? ಇಲ್ಲ ಅಂತ ಹೇಳಿದ್ರೆ ನಾವೇನಾದ್ರೂ ಕ್ಯಾಶ್ ಆನ್ ಡೆಲಿವರಿಗೆ ಏನಾದರೂ ನಾವು ಬುಕ್ ಮಾಡ್ತೀವಿ ಅಂತ ಹೇಳಿದರೆ, ಅಂದರೆ ಏನು ಪ್ರಾಡಕ್ಟ್ ನಮ್ಮ ಕೈಗೆ ಬಂದಮೇಲೆ ನಾವು ಅಮೌಂಟ್ ಆವಾಗಲೇ ಪೇ ಮಾಡ್ತೀವಿ ಅಂತ ಹೇಳಿದರೆ, ನೀವು ಈಗ ಪ್ರೆಸೆಂಟ್ ಬಂದಿರುವಂಥ ಒಂದು ಅಪ್ಡೇಟ್ ಏನಪ್ಪ ಅಂತ ಹೇಳಿದರೆ, 40 ರುಪೀಸ್ ಅಡ್ವಾನ್ಸ್ ಅಂತ ಪೇ ಮಾಡಬೇಕು ಅಂತ ಹೇಳಿ ಬಂದಿದೆ, ಓಕೆನಾ? ಇದು ಎಷ್ಟು ಜನಕ್ಕೆ ಗೊತ್ತೋ ಇಲ್ಲೋ ಗೊತ್ತಿಲ್ಲ. ಮೇ ಬಿ ಇದು ಒಂದು ವೀಕ್ ಅಥವಾ 2 ವೀಕ್ಸಿಂದ ಬಂದಿರುವಂಥ ಒಂದು ಅಪ್ಡೇಟು, ಓಕೆನಾ? ನಾನು ರೀಸೆಂಟಾಗಿ ಏನೋ ಒಂದು ಐಟಮ್ ಬುಕ್ ಮಾಡೋಕ್ಕೋಗಿ ಗೊತ್ತಾಗಿತ್ತು. ಹಾಗಿದ್ರೆ ಏನಕ್ಕೆ ಹಿಂಗೆ ಮಾಡಿದ್ರು ಇವರು ಅಂತ ಒಂದಷ್ಟು ಕ್ವಶನ್ಸ್ಗಳು ಇರಬಹುದು, ಬಂದೇ ಬರುತ್ತೆ, ಓಕೆನಾ? ಮುಂಚೆ ಎಲ್ಲ ಈ ಥರ ಇಲ್ಲ, ಈಗ ಯಾಕೆ ಈ ಥರ ಅಪ್ಡೇಟ್ ತೊಗೊಂಬಂದಿದ್ದಾರೆ ಅಂತಂದರೆ, ಏನಕ್ಕೆ ತಂದಿದ್ದಾರೆ ಈ ಒಂದು 40 ರುಪೀಸ್ ಅಡ್ವಾನ್ಸ್ ಏನಕ್ಕೆ ಹಾಕಿಸ್ಕೊತಿದ್ದಾರೆ? ಮುಂದೆ ಏನಾನ ಚೇಂಜ್ ಆಗ್ಬೋದೇನೋ ಅಪ್ಡೇಟು. ಬಟ್ ಈಗ ಏನಾಗಿದೆ ಅಂತಂದರೆ, ನಾವು ಆನ್ಲೈನ್ ಪೇಮೆಂಟ್ ಮಾಡೋದು ಅಂದರೆ ಅಲ್ಲಿ ತೋರಿಸುವಂಥ ಒಂದು ಅಮೌಂಟನ್ನ ಪೇ ಮಾಡ್ತೀವಿ, ಅದರಲ್ಲಿ ಪೇ ಮಾಡ್ತೀವಿ, ಅದರಿಂದ ನಮಗೆ ಐಟಮ್ ಬರುತ್ತೆ, ಅದರಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ, ಓಕೆನಾ? ನೆಕ್ಸ್ಟು ನಾವು ಕ್ಯಾಶ್ ಆನ್ ಡೆಲಿವರಿ ತೊಗೊತೀವಿ ಅಂತ ಹೇಳಿದ್ರೆ ನಮಗೆ ಏನಾಗುತ್ತೆ ಅಂತಂದರೆ, ಫಸ್ಟ್ ಆಫ್ ಆಲು ಎಕ್ಸಾಂಪಲ್ ಹೇಳೋದು, ಓಕೆನಾ? ಕೆಲವೊಬ್ಬರು ಮಾಡೋದನ್ನು, ಐಟಮ್ ಬಂದಿದೆ ಮೇಡಮ್ ಎಲ್ಲಿದ್ದೀರಾ ಅಂತ ಹೇಳಿದ್ರೆ ಫೋನ್ ಎತ್ತೋದಿಲ್ಲ ಕೆಲವೊಬ್ಬರು. ಇನ್ನೊಬ್ಬರು ನಾವು ಊರಲ್ಲೇ ಇಲ್ಲ ಅಂತ ಹೇಳ್ತಾರೆ. ಕೆಲವೊಬ್ಬರು ರೆಸ್ಪಾನ್ಸಿಬಿಲಿಟಿ ಇಲ್ಲದೇ ಇರೋ ಥರ ಬಿಹೇವ್ ಮಾಡೋದಾಗಿರ್ಬೋದು. ಅರ್ಧ ಗಂಟೆ ಬಿಟ್ಟು ಬನ್ನಿ, 1 ಅವರ್ ಬಿಟ್ಟು ಬನ್ನಿ, ಸಂಜೆ ಬನ್ನಿ, ನಾಳೆ ಬನ್ನಿ, ರೀಶೆಡ್ಯೂಲ್ ಹಾಕಿ, ಈ ಥರ ಎಲ್ಲ ಒಂದಷ್ಟು ಎಲ್ಲ ನೋಡಿರ್ತೀವಿ ನಾವು. ಹಾಗಾಗಿ ನಾನು ಹೇಳೋದೇನೆಂದರೆ, ನಿಮ್ಗೆ ಯಾವುದು ಅವಶ್ಯಕತೆ ಇದೆ, ನಾವು ದುಡ್ಡು ಕೊಟ್ಟು ತೊಗೊತೀವಿ ಅಂತಂದರೆ ಮಾತ್ರ ಆ ಥರ ನಾವು ಬುಕ್ ಮಾಡೋದಾಗಿರ್ಬೋದು, ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಫೋನ್ ಪಿಕ್ ಮಾಡೋದಾಗಿರ್ಬೋದು ಮಾಡಬೇಕು. ಇಲ್ಲ ಅಂದರೆ ಎಲ್ಲರಿಗೂ ಸುಮ್ಮನೆ ಹಿಂಸೆ. ಅದು ನಾವು ಬುಕ್ ಮಾಡೋದು ಮುಂಬೈ, ದಿಲ್ಲಿ, ಸೂರತ್ತು ಈ ಕಡೆಯಿಂದ ಎಲ್ಲ ಬರುತ್ತೆ. ಆಲ್ಮೋಸ್ಟ್ ಬಟ್ಟೆಗಳನ್ನ ಆಲ್ಮೋಸ್ಟ್ ಮೀಶೋದಲ್ಲಿ ಎಲ್ಲರೂ ಬೈ ಮಾಡೋದ್ರಿಂದ ಆಲ್ಮೋಸ್ಟ್ ಸೂರತ್ತು, ದಿಲ್ಲಿ, ಮುಂಬೈ, ಪೀಣ್ಯ ಈ ಥರ ಟ್ರ್ಯಾಕಿಂಗ್ ತೋರಿಸ್ತಾನೆ ಇರುತ್ತೆ. ಹಾಗಾಗಿ ಹೀಗೆಲ್ಲ ಈ ಒಂದು ಕಂಪ್ಲೇಂಟ್ಸ್ಗಳನ್ನೆಲ್ಲ ಕಮ್ಮಿ ಮಾಡೋದಕ್ಕೋಸ್ಕರ ಅಡ್ವಾನ್ಸ್ ಅಂತ ಹೇಳಿ, ಡಿಲ್ವರಿ ಚಾರ್ಜಸ್ ಅಂತ ಹೇಳಿ ಅಡ್ವಾನ್ಸು 40 ರುಪೀಸ್ನ ಈಗ ಪೇ ಮಾಡಲೇಬೇಕಾಗಿದೆ, ಓಕೆನಾ? ಅದು ಕ್ಯಾಶ್ ಆನ್ ಡೆಲಿವರಿ ನೀವು ತೊಗೊತೀರಾ ಅಂತ ಹೇಳಿದ್ರೆ ಪ್ರಾಡಕ್ಟು ನೀವು ಪೇ ಮಾಡಿನೇ ಹಾಕಬೇಕಾಗಿದೆ, ಓಕೆನಾ? ಹಾಗಾಗಿ ಇದು ಅಡ್ವಾಂಟೇಜು ಹೌದು, ಡಿಸ್ಅಡ್ವಾಂಟೇಜು ಸಹ ಹೌದು, ಓಕೆನಾ? ನಾವು ಪೇ ಮಾಡಿದ ತಕ್ಕನಾಗಿ ಪ್ರಾಡಕ್ಟ್ ನಮ್ಮ ಕೈಗೆ ಬಂದು ನಾವು ಆಗ ಮಿಕ್ಕಿದ ಅಮೌಂಟ್ ಕೊಟ್ಟಿದ್ರು ಪರವಾಗಿಲ್ಲ, ಪೆಂಡಿಂಗ್ ಅಮೌಂಟು. ಬಟ್ ಕೆಲವೊಂದು ಸರಿ ಪ್ರಾಡಕ್ಟ್ಗಳೇ ಬರೋದಿಲ್ಲ, ಡಿಲಿವರ್ಡ್ ಅಂತ ತೋರಿಸ್ತಿರ್ತಾರೆ. ಇನ್ನಷ್ಟು ಆದಮೇಲೆ ನಮಗೂ ಒಂದು 40 ರುಪೀಸ್ ಲಾಸ್ ಆಗುತ್ತೆ, ಓಕೆನಾ? ಒಂದೊಂದು ರೂಪಾಯಿನೂ ಸಹ ಇಂಪಾರ್ಟೆಂಟು ಈಗೆಲ್ಲ. ಮೇ ಬಿ ಇದು ಕೆಲವೊಂದು ಇವೆಲ್ಲ ಕಂಪ್ಲೇಂಟ್ಸ್ಗಳನ್ನ ಕಮ್ಮಿ ಮಾಡೋದಕ್ಕೆ ಈ ಒಂದು ಅಪ್ಡೇಟ್ನ ತಂದಿದ್ದಾರೆ ಅಂತ ಅಂದ್ಕೊತೀನಿ ಅಷ್ಟೇ. ಇನ್ನು ನೆಕ್ಸ್ಟ್ ಅಪ್ಡೇಟ್ ಮೀಶೋದು ಏನಂತ ಹೇಳಿ ನನಗೆ ರೀಸೆಂಟಾಗಿ ಗೊತ್ತಾಗಿರೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ?
ನಾನು ಹಾಗೆ ಒಂದು ಸ್ಕಿನ್ ಅಂದರೆ ಮತ್ತೊಂದು ಫೋನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದೊಂದು ಬ್ಲೌಸ್ ಆರಿ ವರ್ಕ್ ಒಂದು ಪೀಸ್ನ ಸೆಲೆಕ್ಟ್ ಮಾಡಿದ್ದೀನಿ ಐಟಮ್ಮು, ಓಕೆನಾ? ನೆಕ್ಸ್ಟ್ ಕೊಡ್ತಾ ಇದ್ದೀನಿ. ಹಾಗೆ ನೋಡಿ, ಅಡ್ರೆಸ್ ಎಲ್ಲ ಸೆಲೆಕ್ಟ್ ಮಾಡಿಕೊಂಡೆ ಆ್ಯಸ್ ಯೂಶ್ವಲ್. ಮೇಲ್ಗಡೆ ಕಾಣ್ತಾ ಇರ್ಬೋದು, ಕ್ಯಾಶ್ ಆನ್ ಡೆಲಿವರಿ 303 ರೂಪಾಯಿ, ಪೇ 30 ರುಪೀಸ್ ಅಡ್ವಾನ್ಸ್ ಅಂತ ಇದೆ, ಓಕೆನಾ? ಅದನ್ನು ಲೆಸ್ ಮಾಡಿಬಿಟ್ಟು 297, ಓಕೆನಾ? ಅಲ್ಲಿಗೆ ಇನ್ನೂ ಜಾಸ್ತಿನೇ ಆಯಿತು. ಇದನ್ನು ರೀಸೆಂಟಾಗಿ ಬಂದಿರುವಂಥ ಒಂದು ಅಪ್ಡೇಟು. ಇದರಿಂದ ಕೆಲವೊಂದು ಯೂಸು ಆಗ್ಬೋದು, ಕೆಲವ್ರಿಗೆ ಪ್ರಾಬ್ಲಮ್ಮು ಸಹ ಆಗ್ಬೋದು. ಇದನ್ನು ನೋಡಿಕೊಂಡು ನೀವು ಪೇ ಮಾಡೋದು ತುಂಬ ಒಳ್ಳೆಯದು, ಓಕೆನಾ? ಆ ಒಂದು ಪ್ರಾಡಕ್ಟ್ ತೊಗೊತಿದ್ದೀರಾ ಅಂತ ಹೇಳಿದ್ರೆ ಆ ಒಂದು ಪೇ ಮಾಡೋದು ಒಳ್ಳೆಯದು. ಇಲ್ಲ ಆನ್ಲೈನಾಗಿ ಡೈರೆಕ್ಟ್ ತೊಗೊತೀರಾ ಅಂತ ಹೇಳಿದ್ರೆ 283 ರೂಪಾಯಿ ಆಗುತ್ತೆ. ಇದು ಬಂದಿರುವಂಥ ಮೀಶೋನಲ್ಲಿ ರೀಸೆಂಟ್ ಒಂದು ಅಪ್ಡೇಟ್ ಅಂತ ಹೇಳ್ಬೋದು.
ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಓಕೆನಾ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.